ಶರತ್ಗೆ ಇವಾಗ ತಾನೇ ಪಲ್ಲವಿ ಜೊತೆ ಮದುವೆ ಆಗಿ ಹೊಸ ಜೀವನ ಶುರುವಾಗಿರತ್ತೆ. ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಹೆಂಡತಿ, ಹೆಂಡತಿನ ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡೋ ಗಂಡ. ಶರತ್ ಮತ್ತೆ ಪಲ್ಲವಿ ಜೀವನ ಒಂಥರ ಸುಖ ಸಂಸಾರ ನಡೆಸ್ತಾ ಇರ್ತಾರೆ. ಹಾಯ್ ಶರತ್, ಹೇಗಿದೀಯಾ? ಮದುವೆ ಆಗಿದೆಯಂತೆ, ಇವಳೇನಾ ನಿನ್ನ ವೈಫು? ನೋಡೋಕ್ ತುಂಬ ಚೆನ್ನಾಗಿದ್ದಾಳೆ, ಮುದ್ದಾಗಿದ್ದಾಳೆ. ಮತ್ತೆ ನಾನು ಯಾರು, ನಿನ್ಗೇನಾಗಬೇಕು ಅಂತ ಪರಿಚಯ ಮಾಡ್ಸಲ್ವಾ ಶರತ್ ಅವಳಿಗೆ?
ಅದು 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 ಪಲ್ಲವಿ, ಅದು ಇವಳು, ಅದು ಪಲ್ಲವಿ ಇವಳು.
ಹೇ, ಪರವಾಗಿಲ್ಲ ಬಿಡು ಶರತ್, ನಾನೇ ನನ್ನನ್ನು ಪರಿಚಯ ಮಾಡ್ಕೊಳ್ತೀನಿ. ಹಾಯ್ ಪಲ್ಲವಿ, ನನ್ನ ಹೆಸರು ಸಾಕ್ಷಿ ಅಂತ. ನಿನ್ನ ಗಂಡನ್ಗೆ ತುಂಬ ಅಂದರೆ ತುಂಬಾನೇ ಬೇಕಾದವಳು. I mean ತುಂಬ ಕ್ಲೋಸ್ ಫ್ರೆಂಡ್ ಅಂತ ಹೇಳೋದಕ್ಕೆ ಬಂದೆ ಅಷ್ಟೆ. ನಿನಗೆ ಗೊತ್ತಾ, ಕಾಲೇಜ್ನಲ್ಲಿರುವಾಗ ನಿನ್ನ ಗಂಡ ಯಾವಾಗಲೂ ನನ್ನ ಜೊತೆಗೆ ಇರ್ತಾ ಇದ್ದ. ಆದರೆ ನೋಡು, ಮದುವೆ ಆಗಿದ್ದಾನೆ. ಬಾಯಿ ಮಾತಿಗಾದ್ರೂ ಒಂದು ಮಾತು ಮದುವೆ ಕರ್ದಿಲ್ಲ. ಎಲ್ರೂ ಹೀಗೆ ಅಲ್ವಾ, ಅವ್ರಿಗೆ ಬೇಕಾದಾಗ ಬಳಸ್ಕೋತಾರೆ, ಬೇಡವಾದಾಗ ಬಿಟ್ಬಿಡ್ತಾರೆ.
ಅಯ್ಯಯ್ಯೋ, ಇವಳನ್ನ ಹೀಗೆ ಬಿಟ್ಟರೆ ಇವತ್ತೇ ನನ್ನ ಸಂಸಾರನ ಹಾಳು ಮಾಡಿ ನನ್ನ ಹೆಂಡ್ತಿನ ಮನೆಗೆ ಕಳಿಸೋ ಹಾಗಿದ್ದಾಳೆ. ಮೊದಲು ಇವಳನ್ನ ಬಾಯಿ ಮುಚ್ಚಿಸ್ಬೇಕು. ಸಾಕ್ಷಿ, ಇದೇನಿದು ಬಂದು ಬಂದೋಡೆ ನಮ್ಮ ಬಗ್ಗೆ ಹೇಳ್ತಾ ನಿಂತ್ಬಿಟ್ಟಿಯಲ್ಲ? ಜರ್ನಿ ಮಾಡಿ ಸುಸ್ತಾಗಿರ್ತೀಯ, ಹೋಗಿ ಫ್ರೆಶ್ ಆಗು. ಆಮೇಲೆ ತಿಂಡಿ ತಿಂತ ನನ್ನ ಬಗ್ಗೆ ಎಲ್ಲ ಹೇಳ್ಬಹುದು.
ಹೌದೌದು, ನಾನು ಈ ಮಾತಿನ ಮಧ್ಯದಲ್ಲಿ ನಿಮಗೆ ಕುಡಿಯೋದಕ್ಕೆ ನೀರು ಬೇಕಾ ಅಂತಾನೂ ಕೇಳಲಿಲ್ಲ. ತುಂಬ ಸುಸ್ತಾಗಿರ್ತೀರ, ಜರ್ನಿ ಮಾಡಿ ಹೋಗ್ಬಿಟ್ಟು ಫ್ರೆಶ್ ಆಗಿ.
ಇದೇನು ಪಲ್ಲವಿ, ಅಲ್ಲಿಂದ ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದಾರೆ, ಹೇಗೂ ತಿಂಡಿ ಕೂಡ ಆಗಿರಲ್ಲ. ಅವಳಿಗೆ ಏನಾದರೂ ತಿಂಡಿ ರೆಡಿ ಮಾಡು, ಅಷ್ಟರಲ್ಲಿ ಫ್ರೆಶ್ ಆಗಿಬಿಟ್ಟು ಬರ್ತಾಳೆ. ಏನಂತೀಯ?
ಹೌದು ರೀ ಸಾಕ್ಷಿ ಅವರೇ, ನೀವು ಹೋಗಿ ಫ್ರೆಶ್ ಆಗಿಬಿಟ್ಟು ಬನ್ನಿ, ನಾನು ಅಷ್ಟರಲ್ಲಿ ತಿಂಡಿ ರೆಡಿ ಮಾಡ್ತೀನಿ. ಬಿಸಿ ಬಿಸಿ ತಿಂಡಿ ತಿನ್ನೂರಂತೆ.
ಏಯ್, ಯಾಕೆ ಇಲ್ಲಿಗೆ ಬಂದೆ? ಇನ್ನೂ ಏನು ಮಾಡಬೇಕು ಅನ್ಕೊಂಡಿದ್ಯಾ ನನ್ನ ಲೈಫಲ್ಲಿ? ನನ್ನ ಸಂಸಾರ ಹಾಳು ಮಾಡಬೇಕು ಅಂತಾನೆ ಬಂದಿದ್ಯಾ ತಾನೇ? ಅಷ್ಟಕ್ಕೂ ನಿನ್ನನ್ನು ಯಾರೇ ಇಲ್ಲಿಗೆ ಬರೋಕೆ ಹೇಳಿದ್ದು? ನೋಡು, ಸುಮ್ಮನೆ ವಾಪಸ್ ಹೋಗು, ಇಲ್ಲ ಅಂದರೆ ನಿಜವಾಗ್ಲೂ ನಾನು ಏನು ಮಾಡ್ತೀನೋ ನನಗಂತೂ ಗೊತ್ತಿಲ್ಲ. ಛೀ, ನೀನ್ ಕಂಡ್ರೆ ಸ್ವಲ್ಪನೂ ನಾಚಿಕೆ ಇಲ್ಲ ಕಣೆ ನಿನಗೆ. ನಿನ್ನ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಆಗ್ತಿದೆ. ಮೊದಲು ಇಲ್ಲಿಂದ ವಾಪಸ್ ಹೋಗು.
ಅರೆ ಶರತ್, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ಯಾ? ನಾನು ಬಂದಿರೋದು ವಾಪಸ್ ಹೋಗೋದಕ್ಕಲ್ಲ, ನಿನ್ ಜೊತೆನೇ ಇದ್ದು ನಿನ್ನ ಮದುವೆ ಆಗಿ ನಿನ್ನ ಎರಡು ಮಕ್ಕಳಿಗೂ ತಾಯಿಯಾಗಿ ಸಂಸಾರ ಮಾಡೋಕ್ಕೋಸ್ಕರನೇ ಬಂದಿರೋದು.
ಏನೇನೇನೋ ಮದುವೆ ಸಂಸಾರನ? ಏನೇ ಮಾತಾಡ್ತಿದ್ಯಾ? ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಯಾಕೆ ಏನೇನೋ ಮಾತಾಡ್ತಾ ಇದ್ಯಾ?
ಅಯ್ಯೋ, ನಾನೇನು ಮಾಡ್ತಿದ್ದೀನಿ ಶರತ್? ನಾನು ಸರಿಯಾಗೇ ಮಾಡ್ತಿದ್ದೀನಲ್ಲ. ನೋಡು, ಇವಾಗ ಪಲ್ಲವಿ ಇರೋ ಪ್ಲೇಸ್ ನಾನಿರ್ಬೇಕಿತ್ತು ತಾನೇ, ಆದರೆ ಇವಾಗ ಪಲ್ಲವಿ ಇದ್ದಾಳೆ, ಅದು ನಿಂದೆ ತಪ್ಪು ತಾನೇ? ಏನೋ ಕಾಲೇಜ್ ಡೇಸ್ ಅಂದಾಗ ಎಲ್ರ ಮೇಲೂ ಅಟ್ರಾಕ್ಷನ್ನು ಕ್ರಶು ಆಗತ್ತೆ, ಹಾಗಂತ ಏನೋ ಸ್ವಲ್ಪ ಮೈ ಮರಿತೀವಿ. ಅದಕ್ಕೋಸ್ಕರನೇ ನೀನು ಪ್ರೀತಿನೇ ಬೇಡ ಅಂತ ನನ್ನ ಜೊತೆ ಬ್ರೇಕಪ್ ಮಾಡ್ಕೊಂಡು ಬಂದಿದ್ದು ತಪ್ಪು ತಾನೇ ಶರತ್?
ಓಹೋ, ಅಟ್ರಾಕ್ಷನ್ ಆಗಿ ಅವ್ರ ಜೊತೆಗೆ ಮಲ್ಗೇಳೋದು ನಿನಗೆ ಕಾಮನ್ ಇರ್ಬೋದು, ಆದರೆ ನನಗಲ್ಲ. ನೋಡು, ನಿನ್ ಕಂಡ್ರನೆ ಮೈಯೆಲ್ಲ ಉರಿಯುತ್ತೆ. ಮೊದಲು ಈ ಮನೆಯಿಂದ ಹೊರಟೋಗು, ಇಲ್ಲ ಅಂದರೆ.
ಅಯ್ಯೋ, ಏನು ಮಾಡ್ತಿದ್ದೀರಾ ನೀವಿಬ್ರು? ತಿಂಡಿ ರೆಡಿ ಮಾಡಿಬಿಟ್ಟು ಬಂದೆ ನಾನು, ಆದರೆ ನೀವಿಬ್ರು ನೋಡಿದ್ರೆ ಇನ್ನೂ ಇಲ್ಲೇ ಮಾತಾಡ್ತಾ ನಿಂತಿದ್ದೀರಾ. ಏನ್ರಿ, ಬೇಗ ತಿಂಡಿ ಮಾಡು ಅಂತ ನೀವೇ ತಾನೇ ಹೇಳಿದ್ದು, ಆದರೆ ಅವ್ರ ಹತ್ರ ಮಾತಾಡ್ಕೊಂಡು ಅವ್ರನ್ನ ಇಲ್ಲೇ ನಿಲ್ಸ್ಕೊಂಡಿದ್ದೀರಲ್ಲ. ಅವ್ರು ಫ್ರೆಶ್ ಆಗೋದು ಯಾವಾಗ? ಮಾಡಿರೋ ತಿಂಡಿ ಎಲ್ಲ ತಣ್ಣಗಾಗತ್ತೆ. ಹೌದು ಪಲ್ಲವಿ, ನಾನು ಅದನ್ನೇ ಹೇಳ್ತಾ ಇದ್ದೆ. ಆದರೆ ನಿನ್ನ ಗಂಡನ್ಗೆ ನನ್ನ ಕಳ್ಸೋಕ್ ಮನ್ಸೇ ಇಲ್ಲ ಅಂತೀನಿ, ಅದು ಇದು ಅಂತ ಮಾತಾಡ್ತಾನೆ ಇದ್ದಾನೆ. ಏನು ಮಾಡೋದು ಹೇಳು?
ಅದು ಹಾಂ ಅದು ಪಲ್ಲವಿ, ಅದೇನು ಅಂದರೆ ಪಲ್ಲವಿ ಅದು.
ಅಯ್ಯೋ, ಅರ್ಥ ಆಯ್ತು ಬಿಡಿ, ನೀವೇನು ಬಿಡ್ಸ್ ಹೇಳೋದು ಬೇಡ. ತುಂಬ ದಿನಗಳಾದ್ಮೇಲೆ ಇವ್ರ ಮನೆಗೆ ಬಂದಿದಾರಲ್ವಾ, ನಿಮ್ಗೆ ಎಷ್ಟು ಮಾತಾಡಿದ್ರು ಮಾತೇ ಮುಗಿತಾ ಇಲ್ಲ. ಮೊದಲು ಫ್ರೆಶ್ ಆಗ್ಬಿಟ್ಟು ಬರಲಿ, ಆಮೇಲೆ ಒಟ್ಟಿಗೆ ಕುತ್ಕೊಂಡು ಅದು ಎಷ್ಟೊತ್ತು ಮಾತಾಡ್ತಿರೋ ಮಾತಾಡಿ. ವಾವ್, ನಿನ್ನ ಹೆಂಡ್ತಿನೇ ಪರ್ಮಿಷನ್ ಕೊಟ್ಮೇಲೆ ಇನ್ನೇನು, ಆರಾಮಾಗಿ ಇಬ್ರು ಜೊತೆಲೇ ಕುತ್ಕೊಂಡು ಮಾತಾಡೋಣ. ಇವಾಗ ಮೊದಲು ನಾನು ಫ್ರೆಶ್ ಆಗ್ಬಿಟ್ಟು ಬರ್ತೀನಿ, ಆಯ್ತಾ? ಸಾಕ್ಷಿ ಮತ್ತೆ ಶರತ್ ಇಬ್ರು ಕಾಲೇಜ್ ದಿನಗಳಲ್ಲಿ ಪ್ರೀತಿ ಮಾಡ್ತಾ ಇರ್ತಾರೆ. ಪ್ರೇಮಿಗಳು ಅಂದಮೇಲೆ ಅವ್ರ ಮಧ್ಯೆ ಜಗಳ, ಮನಸ್ತಾಪ, ಮೋಸ, ಕೋಪ, ಪ್ರೀತಿ ಇವೆಲ್ಲನೂ ಇದ್ದೇ ಇರತ್ತೆ. ಅದೆಷ್ಟೋ ಪ್ರೇಮಿಗಳು ಪ್ರೀತಿನೆಲ್ಲ ಮರೆತು ದೂರ ದೂರ ಆಗಿರ್ತಾರೆ. ಇನ್ ಕೆಲವು ಪ್ರೇಮಿಗಳು ಅದು ಎಷ್ಟೇ ಕೋಪ ಮನಸ್ತಾಪ ಇದ್ರೂ ತಮ್ಮ ಪ್ರೀತಿನ ಗೆಲ್ಸೋಕೋಸ್ಕರನೇ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಹಾಗೇನೆ ಸಾಕ್ಷಿ ಮತ್ತೆ ಶರತ್ ಮಧ್ಯೆ ಏನೋ ಮನಸ್ತಾಪ ಆಗಿ ಇಬ್ರು ದೂರ ದೂರ ಆಗ್ತಾರೆ. ನಂತರ ಜೀವನಕ್ಕೆ ಪಲ್ಲವಿ ಬಂದಿರ್ತಾಳೆ. ಪಲ್ಲವಿಗೆ ಶರತ್ ಹಿಂದಿನ ಜೀವನದ ಬಗ್ಗೆ ಏನೂ ಗೊತ್ತಿರಲ್ಲ. ಆದ್ರೆ ಇವಾಗ ಸಾಕ್ಷಿ ಮತ್ತೆ ವಾಪಸ್ ಬಂದಿದ್ದಾಳೆ. ಶರತ್ ಮತ್ತೆ ಪಲ್ಲವಿ ಸಂಸಾರದ ಮಧ್ಯೆ ಏನಾದ್ರೂ ಆಗತ್ತಾ?
ನೋಡು, ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅದು ನಿನಗೂ ಗೊತ್ತು. ಆದರೂ ಕೂಡ ಇವಾಗ ಬಂದು ನನ್ನ ಜೀವನ ಯಾಕೆ ಹಾಳು ಮಾಡೋ ಪ್ರಯತ್ನ ಮಾಡ್ತಿದ್ಯಾ? ದಯವಿಟ್ಟು ಇಲ್ಲಿಂದ ಹೊರಟೋಗು.
ಓ ಸರಿ, ನೀನು ಇಷ್ಟೊಂದು ಹೇಳ್ತಿದ್ಯಲ್ಲ, ಅದಕ್ಕಂತಾನೆ ನಾನು ವಾಪಸ್ ಹೋಗ್ತೀನಿ. ನಿಮ್ಮ ಈ ಸುಖ ಸಂಸಾರಕ್ಕೆ ನಾನು ತಲೆ ಹಾಕಲ್ಲ. ಆದರೆ ಒಂದೇ ಒಂದು ಕಂಡೀಷನ್.
ಅದೇನು ಕಂಡೀಷನ್ ನಿಂದು?
ಅದಾ, ಅದೇನಿಲ್ಲ ಡಾರ್ಲಿಂಗ್, ನನ್ನ ಹೇಗೂ ನಿನ್ನ ಮದುವೆ ಆಗಲ್ಲ ಅಂತಿದ್ಯಾ, ಆದರೆ ನಿನ್ನ ನೋಡಿದ್ರೆ ನನ್ಗೆ ಹಳೆ ದಿನಗಳೆಲ್ಲ ನೆನಪಾಗತ್ತೆ. ನಾವಿಬ್ರು ಪ್ರೀತಿ ಮಾಡುವಾಗ ಅದು ಎಷ್ಟು ಸಾರಿ ನೀನು ನನ್ನ ಫ್ಲ್ಯಾಟಿಗೆ ಕರ್ಕೊಂಡು ಹೋಗಿದ್ಯಾ ಹೇಳು? ಅದೆಲ್ಲ ಯಾಕೋ ತುಂಬ ನೆನಪಾಗ್ತಿದೆ. ಒಂದು ಕೆಲಸ ಮಾಡೋಣ, ಹೇಗೂ ನಾನು ವಾಪಸ್ ಹೋಗ್ತಿದ್ದೀನಲ್ವಾ, ಹಾಗಾಗಿ ಕೊನೆಯ ಸಾರಿ ಒಂದು ಸಾರಿ ರೊಮ್ಯಾನ್ಸ್ ಮಾಡೋಣ, ನನಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಛೀ, ನಿನ್ನ ನೋಡಿದ್ರೆ ಅಸಹ್ಯ ಅನ್ಸುತ್ತೆ ಅಂತ ಹೇಳಿದ್ದೀನಿ. ಹಾಗಿರುವಾಗ ನಾನು ನಿನ್ನ ಜೊತೆಗೆ ರೊಮ್ಯಾನ್ಸ್ ಮಾಡ್ತೀನ? ನೋಡು, ನನಗೆ ಮದುವೆ ಆಗಿದೆ. ನಾನು ನನ್ನ ಹೆಂಡ್ತಿನ ತುಂಬ ಪ್ರೀತಿ ಮಾಡ್ತೀನಿ. ಅವಳು ನಿಂತರ ಅಲ್ಲ. ಇದೆಲ್ಲ ನನ್ನ ಹತ್ರ ಇಟ್ಕೊಳ್ಬೇಡ. ನೀನು ಹೇಗೂ ನಿನಗೆ ಬೇಕಾದಷ್ಟು ಜನ ಇದ್ದಾರೆ ತಾನೇ, ಅವ್ರ ಹತ್ರ ಹೋಗು.
ನೋಡು ಶರತ್, ಮತ್ತೆ ಅವಮಾನ ಮಾಡ್ತಿದ್ಯಾ, ಇದ್ರ ಪರಿಣಾಮ ಸರಿ ಇರಲ್ಲ. ಅಲ್ಲ, ಇವಾಗ ನಾನು ಏನು ತಪ್ಪು ಮಾಡಿದೆ ಅಂತ? ಎಲ್ಲರೂ ಪ್ರೀತಿ ಒಬ್ರ ಜೊತೆ ಮಾಡ್ತಾರೆ, ಮದುವೆ ಇನ್ನೊಬ್ರ ಜೊತೆ ಆಗ್ತಾರೆ, ಅದೆಷ್ಟೋ ಜನ ರೊಮ್ಯಾನ್ಸ್ ಎಷ್ಟೋ ಜನನ ಜೊತೆ ಮಾಡ್ತಾರೆ. ಅದೇ ತಾನೇ ನಾನು ಮಾಡಿರೋದು.
ನೋಡು, ಅದು ಎಷ್ಟೋ ಜನ ಅಂದ್ಯಲ್ಲ, ಆ ಎಷ್ಟೋ ಜನದಲ್ಲಿ ನಾನಿಲ್ಲ. ಅದು ಎಷ್ಟೋ ಜನ ಇದ್ದಾರಲ್ಲ, ಅವ್ರ ಹತ್ರನೇ ನೀನು ಹೋಗು.
ಶರತ್, ಹೋಗು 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 ಅಂತ ಹೇಳ್ಬೇಡ. ಯಾಕೆ ಅಂದರೆ ನಾನು ಹೋ ಹಾಗೆ ಹೋಗಲ್ಲ. ಹೋಗೋಕ್ಕಿಂತ ಮೊದಲು ಈ ನಮ್ಮ ಪ್ರೀತಿ, ರೊಮ್ಯಾನ್ಸ್ ಎಲ್ಲ ವಿಷಯನೂ ನಿನ್ನ ಹೆಂಡತಿ ಹತ್ರ ಹೇಳ್ಬಿಟ್ಟೆ ಹೋಗ್ತೀನಿ. ಆಮೇಲೆ ಮುಂದೆ ಏನಾಗ್ಬೋದು ಯೋಚನೆ ಮಾಡು. ಸಾಕ್ಷಿ, ಅದೇನದು ನನಗೆ ಗೊತ್ತಾಗ್ಬೇಕಾಗಿರೋದು? ಏನ್ ಮಾತಾಡ್ತಾ ಇದ್ರಿ ಇಬ್ರು, ಯಾವ ವಿಷಯದ ಬಗ್ಗೆ? ಅದಾ, ಅದೇನಿಲ್ಲ ಪಲ್ಲವಿ, ನಾನು ಮತ್ತೆ ನಿನ್ ಗಂಡ ಕಾಲೇಜ್ನಲ್ಲಿರುವಾಗ ಒಂದು ರೊಮ್ಯಾಂಟಿಕ್ ಆಗಿರೋ ಡ್ರಾಮಾ ಮಾಡಿದ್ವಿ. ಅದು ಹೇಗಿತ್ತು ಗೊತ್ತಾ? ನೀನ್ ನೋಡಿದ್ರೆ ಕಳೆದೇ ಹೋಗ್ಬಿಡ್ತೀಯ. ನನ್ನ ಮೊಬೈಲ್ನಲ್ಲಿದೆ, ನಿನಗೆ ತೋರಿಸ್ಲಾ ಬೇಕಾದ್ರೆ?
ಪಲ್ಲವಿ, ಅವಳೇನೋ ನನ್ನ ರೇಗ್ಸೋದಕ್ಕೆ ಹೇಳ್ತಾ ಇದ್ದಾಳೆ. ಅವಳು ಹೇಳೋದನ್ನೆಲ್ಲ ನೀನು ಕೇಳ್ತಾ ನಂಬ್ತಾ ಕೂರ್ಬೇಡ. ನಡಿ ಸುಮ್ಮನೆ.
ಶರತ್ಗೆ ತನ್ನ ಹಳೆ ವಿಷಯ ಎಲ್ಲ ಗೊತ್ತಾದ್ರೆ ಪಲ್ಲವಿಯಲ್ಲಿ ಅವನ್ನ ಬಿಟ್ಟು ದೂರ ಹೋಗ್ತಾಳೋ ಅನ್ನೋ ಭಯ. ಯಾರಿಗೆ ಆದರೂ ಹೀಗೆ ಭಯ ಇರೋದು ಸಹಜ. ಸಾಕ್ಷಿ ದಿನ ಕಳೆದಾಗೂ ಶರತ್ಗೆ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಪಾಪ ಶರತ್ಗೆ ನಿಜ ಹೇಳೋಕ್ಕೂ ಆಗ್ದೇನೆ, ಸಾಕ್ಷಿನ ಮನೆಯಿಂದ ಕಳ್ಸೋದಕ್ಕೂ ಆಗ್ದೇನೆ ತುಂಬ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿರ್ತಾನೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಹಾಯ್ ಬೇಬಿ, ಏನ್ ಮಾಡ್ತಾ ಇದೀಯಾ? ಮತ್ತೆ ನಾನು ಹೇಳಿದ್ರ ಬಗ್ಗೆ ಯೋಚನೆ ಮಾಡಿದ್ಯಾ? ನಿನ್ನ ಹೆಂಡ್ತಿನ ಮನೆ ಕಳಿಸ್ತೀಯಾ ಅಥವಾ ನಾನೇ ಅವಳನ್ನ ಮೇಲ್ ಕಳಿಸ್ಲೋ?
ಏನು ಮಾತಾಡ್ತಾ ಇದೀಯ ಸಾಕ್ಷಿ ನೀನು? ಅವಳ ಬಗ್ಗೆ ಹೀಗೆಲ್ಲ ಮಾತಾಡಿದ್ರೆ ನಾನೇ ನಿನ್ನ ಸಾಯಿಸ್ಬಿಡ್ತೀನಿ ಅಷ್ಟೇ. ನೋಡು, ಸುಮ್ಮನೆ ಇದ್ದೀನಿ ಅಂತ ಏನೇನೋ ಮಾತಾಡಿದ್ರೆ ಪರಿಣಾಮ ಚೆನ್ನಾಗಿರಲ್ಲ.
ಅರೆ ಕೂಲ್ ಬೇಬಿ, ನಿನ್ನ ಹೆಂಡ್ತಿಗೆ ನಾನು ಏನು ಮಾಡಲ್ಲಪ್ಪ, ಬರೀ ನಮ್ಮ ಮೆಮೊರೀಸ್ನ ಶೇರ್ ಮಾಡ್ತೀನಿ ಅವಳ ಹತ್ರ ಅಷ್ಟೇ. ಅವಾಗ ಅದೆಲ್ಲ ಕೇಳಿಸ್ಕೊಂಡು ನಿನ್ನ ಹೆಂಡ್ತಿನೇ ಕೆರೆನೋ ಬಾವಿನೋ ನೋಡ್ಕೊಳ್ತಾಳೆ. ಅಲ್ಲಿಗೆ ನಮಗೆ ಅಡ್ಡ ಇರೋ ಮುಳ್ಳು ಫುಲ್ ಕ್ಲಿಯರ್ ಆಗತ್ತೆ. ಏನಂತೀಯ?
ಓಹೋ, ಏನು ಹೆದರಿಸ್ತಾ ಇದೆಯಾ? ಸರಿ, ಹೋಗಿ ಎಲ್ಲಾನು ಹೇಳು, ಪ್ರತಿ ಒಂದು ವಿಷಯನೂ ಒಂದು ಬಿಡದೆ ಹೇಳು. ಅದೇನಾಗುತ್ತೋ ಆಗಲಿ, ನನ್ನ ಹೆಂಡ್ತಿ ನನ್ನ ಬಿಟ್ಟು ತವ್ರ ಮನೆಗೆ ಹೋಗ್ತಾಳೋ ಅಥವಾ ನಿನ್ನನ್ನೇ ಈ ಮನೆ ಬಿಟ್ಟು ಓಡಿಸ್ತಾಳೋ ಅಂತ ನಾವು ನೋಡೋಣ ಇವತ್ತು.
ಓಹೋ, ಏನ್ ಬೇಬಿ, ನಿನ್ ಹೆಂಡತಿ ಮೇಲೆ ಅಷ್ಟು ನಂಬಿಕೆನೋ ಅಥವಾ? ಓ, ಏನು ನನ್ನ ನೋಡಿ ಶಾಕ್ ಆಯ್ತಾ ಸಾಕ್ಷಿ? ಅದೇನಿಲ್ಲ, ಏನೋ ನನ್ನ ಗಂಡನ ಜೊತೆಗಿರೋ ಮೆಮೊರೀಸ್ ಬಗ್ಗೆ ಹೇಳ್ತೀನಿ ಅಂತಿದ್ಯಲ್ಲ, ಅದನ್ನೇ ನೀನು ಹೇಳೋದೇನು ಬೇಡ. ನನ್ನ ಗಂಡನೇ ನಿನ್ನೆ ರಾತ್ರಿ ಎಲ್ಲ ಮೆಮೊರೀಸ್ನು ವಿವರವಾಗಿ ಹೇಳಿದ್ದಾರೆ. ಹಾಗಾಗಿ ಈಗ ಮತ್ತೆ ನೀನು ರಿಪೀಟ್ ಮಾಡೋದೇನು ಬೇಡ. ಆ ಅಂದರೆ ನನ್ನ ಶರತ್ ಮಧ್ಯೆ ಏನು ಸಂಬಂಧ ಇತ್ತು ಅಂತ? ಓ, ಎಲ್ಲಾನು ಅಂದರೆ ಎಲ್ಲಾನು ವಿವರವಾಗಿ ಹೇಳಿದ್ದಾರೆ. ಸೊ ನೀನು ಮತ್ತೆ ನನಗೆ ವಿವರಿಸೋ ಅವಶ್ಯಕತೆ ಏನಿಲ್ಲ. ನೋಡು, ಏನೋ ಒಂದು ಸಮಯದಲ್ಲಿ ನಿನ್ನ ಪ್ರೀತಿ ಮಾಡಿ ತಪ್ಪು ಮಾಡಿದ್ದಾರೆ. ಆ ವಿಷಯನ ನನ್ಗೆ ಅವರಾಗೆ ಹೇಳಿರೋದು ತುಂಬಾನೇ ಅಂದರೆ ತುಂಬಾನೇ ಖುಷಿ ಇದೆ. ನನ್ಗೆ ಅವ್ರ ಬಗ್ಗೆ ಇನ್ನೂ ಗೌರವ ಹೆಚ್ಚಾಗಿದೆ. ನನ್ನ ಸಂಸಾರನ ಹಾಳು ಮಾಡಿ ನನ್ನ ಗಂಡನ ಬ್ಲ್ಯಾಕ್ ಮೇಲ್ ಮಾಡಿ ಏನೋ ಸಾಧಿಸ್ಬೇಕು ಅನ್ಕೊಂಡಿದ್ಯಲ್ಲ, ಅದೆಲ್ಲ ಇನ್ಯಾವತ್ತೂ ನಡೆಯಲ್ಲ. ಪ್ರೀತಿ ಮಾಡಿದ್ರೆ ಸಾಲದು, ಪ್ರೀತಿಸೋ ವ್ಯಕ್ತಿಗೆ ನಿಯತ್ತಾಗಿರೋದನ್ನು ಗೊತ್ತಿರಬೇಕು. ಆದ್ರೆ ನಿನಗದೆಲ್ಲ ಎಲ್ಲಿ ಗೊತ್ತು? ಹಣ ಯಾರ ಹತ್ರ ಜಾಸ್ತಿ ಇರುತ್ತೋ ಅವ್ರ ಕಡೆ ವಾಲೋ ನಿನ್ನಂಥವ್ರಿಗೆ ಪ್ರೀತಿಯ ವ್ಯಾಲ್ಯೂ ಎಲ್ಲ ಗೊತ್ತಾಗಲ್ಲ. ನೋಡು, ಇಷ್ಟ ದಿನ ನನ್ನ ಅಡ್ಡ ಇಟ್ಕೊಂಡು ನನ್ನ ಗಂಡನ್ ಹೆದರಿಸ್ತಾ ಇದ್ದೆ, ಆದ್ರೆ ಇನ್ಮೇಲಿಂದ ಅದೆಲ್ಲ ನಡೆಯಲ್ಲ. ಸುಮ್ಮನೆ ಈ ಮನೆ ಬಿಟ್ಟು ಹೋಗ್ತಾ ಇರು, ಇಲ್ಲ ಅಂದ್ರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಜೀವನ ಪೂರ್ತಿ ಜೈಲಲ್ಲೇ ಕೊಳಿಬೇಕು, ಹಾಗೆ ಮಾಡ್ಬಿಡ್ತೀನಿ. ಏನು ಪೊಲೀಸಾ? ಸಾಕ್ಷಿ ಮೊದಲಿಂದಾನೂ ಹಾಗೆ ಹಣ ಯಾರ ಹತ್ರ ಇರುತ್ತೋ ಅವ್ರ ಕಡೆ ವಾಲ್ತಾ ಇರ್ತಾಳೆ. ಈಗ ಸದ್ಯದ ಮಟ್ಟಿಗೆ ಶರತ್ ಹತ್ರ ಹಣ ಹೆಚ್ಚಿರುತ್ತೆ, ಹಾಗಾಗಿ ಶರತ್ ಮನೆಗೆ ಬಂದಿರ್ತಾಳೆ. ಆದ್ರೆ ಶರತ್ ತನ್ನ ಹೆಂಡತಿ ಹತ್ರ ರಾತ್ರಿನೇ ಕೂತ್ಕೊಂಡು ವಿವರವಾಗಿ ತನ್ನ ಹಿಂದಿನ ಜೀವನದಲ್ಲಿ ಏನೇನಾಗಿತ್ತು ಅನ್ನೋದನ್ನ ಹೇಳ್ತಾನೆ. ಇದೇ ಕಾರಣಕ್ಕೆ ಪಲ್ಲವಿ ಕೂಡ ತನ್ನ ಗಂಡನ ಮೇಲೆ ತುಂಬ ಗೌರವ, ನಂಬಿಕೆ ಹೆಚ್ಚಾಗತ್ತೆ. ಹಾಗಾಗಿನೇ ಸಾಕ್ಷಿ ಆಡೋ ಆಟಕ್ಕೆ ಪಲ್ಲವಿ ಬ್ರೇಕ್ ಆಗ್ತಾಳೆ. ಮದುವೆಗಿಂತ ಮೊದಲು ಆ ವ್ಯಕ್ತಿ ಹೇಗಿದ್ದಾರೆ ಅನ್ನೋದಕ್ಕಿಂತ ಮದುವೆ ಆದಮೇಲೆ ನಮ್ಮ ಜೊತೆಗೆ ಅವ್ರು ಹೇಗಿದ್ದಾರೆ ಅನ್ನೋದೇ ತುಂಬ ಮುಖ್ಯವಾಗಿರುತ್ತೆ. ಅವ್ರು ನಮ್ಮ ಜೊತೆ ನಿಯತ್ತಾಗಿದ್ದಾರೆ ಅನ್ಸಿದ್ರೆ ಅವ್ರ ಹಳೆ ಜೀವನ ಅದು ಎಷ್ಟೇ ಕೆಟ್ಟದಾಗಿದ್ರೂ ಕೂಡ ನಾವು ಅದನ್ನು ನೆನ್ಪು ಮಾಡ್ಕೊಳ್ಬಾರ್ದು. ಗಂಡ ಹೆಂಡತಿ ಅಂದಾಗ ಅವರಿಬ್ಬರ ಮಧ್ಯೆ ಯಾವುದೇ ಸೀಕ್ರೆಟ್ ಇರಬಾರ್ದು. ಅಕಸ್ಮಾತ್ ಯಾವುದಾದ್ರೂ ಮುಚ್ಚುಮೊರೆ ಅಂತ ಇದ್ರೆ ಹೀಗೆ ಮೂರನೇ ವ್ಯಕ್ತಿ ಬಂದು ಅದನ್ನ ಮಿಸ್ಯೂಸ್ ಮಾಡ್ಕೋತಾರೆ.
ಕಾವೇರಿ ಅವರು ಕಮೆಂಟ್ ಮಾಡಿದರು, ಮಕ್ಳಿಗೆ ಹಾಯ್ ಹೇಳಿ ಅಂತ. ಹಾಯ್ ವೈಷ್ಣವಿ, ಹಾಯ್ ರಿತ್ವಿಕ್, ಹೇಗಿದ್ದೀರಾ? ಹಾಯ್ ಕಾವೇರಿ, ಹೇಗಿದ್ದೀರಾ? Thank you, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡಿ. ಹಾಗೆ ಸುಮಿತ್ರಾ ಅನ್ನೋರು ಹಾಯ್ ಹೇಳಕ್ಕೆ ಹೇಳಿದರು. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ಹಾಗೆ ನೇತ್ರ ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಮಗಳು ಬರ್ಡೇ ವಿಶ್ ಮಾಡಿ ಅಂತ. ಅವರು ನೇಮ್ ಹೇಳಿಲ್ಲ, ವಿಶ್ you happy birthday. ಹಾಗೆ ರಾಜೇಶ್ವರಿ ಅವರು ಅವ್ರ ಮಗನ ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತ ಹೇಳಿದರು. ಹಾಯ್ ಭುವನ್, ಹೇಗಿದ್ದೀರಾ? ವಿಶ್ you happy birthday, ಯಾವಾಗಲೂ ಖುಷಿ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.